ಸ್ನೇಹಿತರೆ, BIGBOSS ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಅದು ಇವತ್ತಿನ ಪ್ರೋಮೋ. ಅಂದರೆ ಸಖತ್ ಇಂಟ್ರೆಸ್ಟಿಂಗ್. ಮನೆಯ ಕ್ಯಾಪ್ಟನ್ ಆಗಿರುವ ಮಾಳು ಅಣ್ಣನ ಹೈಲೈಟ್ ಆಗಿದ್ದಾರೆ. ಕ್ಯಾಪ್ಟನ್ ಅವರ ನೇರ ಮಾತು ನೋಡಿ ಮನೆಯವರಿಗೆ ಅರಿಸ್ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ ಅಂತ BIGBOSS ಹಾಕಿದ್ದಾರೆ. ಹಾಗಾದರೆ ಏನಪ್ಪ ಕತೆ ಅಂದರೆ, ಇವತ್ತಿನ ನಾಮಿನೇಷನ್ ಟಾಸ್ಕ್ ಸಂಪೂರ್ಣ ಮಾಳು ಅಣ್ಣನ ಕೈಯಲ್ಲಿದೆ. ಅವರು ಯಾರನ್ನ ನಾಮಿನೇಟ್ ಮಾಡ್ತಾರೆ, ಯಾವ ರೀಸನ್ ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಈಗ ಮನೆ ಎರಡು ಗ್ರೂಪ್ ಆಗಿದೆ. ಒಂದು ಅಶ್ವಿನಿ ಗೌಡ ಕಡೆಯಿಂದ ತಂಡ, ಇನ್ನೊಂದು ಗಿಲ್ಲಿ ಕಾವ್ಯ ಕಡೆಯ ತಂಡ. ಮಾಳು ಅಣ್ಣ ಯಾರ ಕಡೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ನೋಡೋರಿಗೆ ಫೇವರಿಸಮ್ ಥರ ಕಾಣಿಸ್ತಾ ಇತ್ತು. ಇವತ್ತು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ವಿರುದ್ಧ ಸೀರಿಯಸ್ ಆಗಿ ಕಾಮೆಂಟ್ಸ್ ಬಂದಿವೆ. ಮೇಕಪ್ಗಾಗಿ ಟೈಮ್ ಬಿಡ್ತಾರೆ, ಅಡುಗೆ ಲೇಟಾಗಿ ಹಾಕ್ತಾರೆ ಅಂತ ಹೇಳಿದ್ರು. ಆದರೆ ನೋಡುವವರು ಹೇಳ್ತಾರೆ ಇದು ಸಿಲ್ಲಿ ರೀಸನ್, ಯಾಕಂದರೆ BIGBOSS ಮನೆಯಲ್ಲಿ ಎಲ್ಲರೂ ಒಂದ್ಸಲ ಲೇಟ್ ಆಗ್ತಾರೆ, ಅದಕ್ಕೆ ನಾಮಿನೇಷನ್ ಬೇಡ ಅಂತ ಅನಿಸ್ತಾ ಇತ್ತು. ಮತ್ತೆ ಅಶ್ವಿನಿ ಗೌಡ ಮೇಲೆ ಕಪ್ಪು ನೀರು ಬಿದ್ದ ಸೀನ್ ಬಂದಾಗ ಮನೆ ಒಳಗೆ ಟೆನ್ಷನ್ ಜಾಸ್ತಿ. ರಕ್ಷಿತಾ ಹೆಸರನ್ನ ಹೇಳಿ ಟಾಂಟ್ ಮಾಡಬೇಡ ಅಂತ ಮಾತನಾಡಿದ್ರು. ಇದು ಹಿಂದೆ ಪರ್ಸನಲ್ ವಿಷಯ ಇನ್ವಾಲ್ವ್ ಆಗ್ತೀವಿ ಅನ್ನೋದು ಸ್ಪಷ್ಟವಾಗಿತ್ತು. ಆದರೆ ಮಾಳು ಅಣ್ಣ ಅವರ ಡಿಸಿಷನ್ ಕ್ಲಿಯರ್ ಆಗಿರೋದ್ರಿಂದ ಕೆಲವರಿಗೆ ಇರಿಟೇಟಿಂಗ್ ಥರ ಕಾಣ್ತಾ ಇತ್ತು. ಪ್ರಸ್ತುತ ನಾಮಿನೇಟ್ ಆಗಿರುವವರು ಸುಧಿ, ಅಶ್ವಿನಿ ಗೌಡ, ರಾಶಿಕಾ, ಜಾನ್ವಿ, ಧ್ರುವಂತ್, ರಕ್ಷಿತಾ, ರಿಷಬ್. ಹೀಗಾಗಿಯೇ ಜನ ಹೇಳ್ತಿದ್ದಾರೆ ಇದು ಒಂದೇ ಗ್ರೂಪ್ ಟಾರ್ಗೆಟ್ ಆಗ್ತಿದೆ. ಆದರೆ ನಾನು ಹೇಳಬೇಕೇನಂತಂದರೆ ಮಾಳುವಣ್ಣ ಫೇವರ್ ಮಾಡ್ತಿಲ್ಲ, ಅವರಿಗೆ ತೋಚಿದ ಹಾಗೆ ರೀಸನ್ ಕೊಡ್ತಿದ್ದಾರೆ. ರೀಸನ್ ಸ್ಟ್ರಾಂಗ್ ಆಗಿರ್ಬೇಕಿತ್ತು. BIGBOSS ಮನೇಲಿ ಈಗ ಪಾಲಿಟಿಕ್ಸ್ ಫುಲ್ ಸ್ವಿಂಗ್ ಅಲ್ಲಿದೆ. ಯಾರು ಯಾರು ಯಾರ ಜೊತೆ ಇದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಮಾಳುವಣ್ಣ ಅವರು ಕ್ಲೈಮ್ ನ್ಯಾಚರ್ ಕೆಲವೊಮ್ಮೆ ನೆಗೆಟಿವ್ ಆಗಿ ಕಾಣ್ತಿದ್ದಾರೆ, ಯಾಕಂದರೆ ಅವರು ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಅದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಅಂತಂದರೆ ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಮಾತಾಡ್ತಿದ್ದಾರೆ. ನಿನ್ನೆ ಇಬ್ಬರು ಸ್ವಲ್ಪ ದೂರ ಇದ್ದರು ಅಂದರೆ, ಆದರೆ ಈಗ ಫ್ರೆಂಡ್ಲಿ ಮೂಡ್ಗೆ ಬ್ಯಾಕ್ ಆಗಿದ್ದಾರೆ. ಪ್ರೋಮೋದಲ್ಲಿ ಇಬ್ಬರು ಇಂಡೈರೆಕ್ಟ್ ಆಗಿ ಮಾತನಾಡುತ್ತಾ ಹಾಸ್ಯ ಮಾಡ್ತಾ ಇದ್ದಾರೆ. ಅವರ ಬಾಂಡಿಂಗ್ ಸ್ಟಿಲ್ ಇಂಟ್ಯಾಕ್ಟ್, ಬ್ರೇಕಪ್ ಅಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾತ್ರ. ಒಟ್ಟಿನಲ್ಲಿ ಇವತ್ತಿನ episode full drama, tension combo ಆಗಿರೋದು ಖಚಿತ. ಮಾಳು ಅಣ್ಣನಿಗೆ ಇದು ಬಿಗ್ ಟೆಸ್ಟ್ ವೀಕ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಟೀಮ್ ಅಶ್ವಿನ ಅಥವಾ ಗಿಲ್ಲಿನ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.